ಯಡಿಯೂರಪ್ಪನವರೇ, ಈಗ ಇನ್ ಮುಂದೆ ನಿಮ್ದಿದೆ. ಯಡಿಯೂರಪ್ಪನವರೇ, ನಿಮ್ಗ ಎಲ್ಲಿದ್ರು ನಾವು ನಿಮ್ ಚಪ್ಪಲಿ ತಗೊಂಡು ನಿಮ್ ಚಪ್ಪಲಿ ಹಾರ ಹಾಕಿ ಹೊಡಿತೀವಿ. ಮ- ವಿಜೇಂದ್ರ ಅವರೇ, ವಿಜೇಂದ್ರನು ನಿಮ್ಗೂ ಕೂಡ ನಾವು ಚಪ್ಪಲಿ ಹಾರ ಹಾಕಿ ಬಿಜಾಪುರದಲ್ಲಿ ತಂದು ಹೊಡಿತೀವಿ ನಿಮ್ಗೆ ಈಗ.
ಏನಾದ್ರೂ ಭಾರತೀಯ ಜನತಾ ಪಾರ್ಟಿ ಅಸ್ತಿತ್ವ ಕರ್ನಾಟಕದಾಗ ಉಳಿಬೇಕಂದ್ರ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಕರ್ನಾಟಕದ ರಾಜ್ಯ ಅಧ್ಯಕ್ಷ ಮಾಡ್ರಿ ಅಂತ ನಾನು ಆಗ್ರಹ. ಕರ್ನಾಟಕದ ರಾಜ್ಯ ಬಿಜೆಪಿಯ ಒಂದು ಬೆಳವಣಿಗೆಯನ್ನು ನೋಡ್ತಾ ಇದ್ರೆ ಬಹಳ ನೋವು ಆಗ್ತದೆ, ಅಚ್ಚರಿನೂ ಆಗ್ತದೆ. ನೋವು ಯಾಕಪ್ಪ ಅಂದ್ರೆ, ಯಾವ ವ್ಯಕ್ತಿ ಹಿಂದುತ್ವದ ಕಾರ್ಯಗಳನ್ನ ಮಾಡ್ತಾ ಬಡ ಜನರು, ವಿಶೇಷವಾಗಿ ಸ್ಲಮ್ ಜನರ ಅಭಿವೃದ್ಧಿಗಾಗಿ ಜಾತ್ಯತೀತವಾಗಿ ಯಾವುದೇ ಜಾತಿಯವರು ಇರಲಿ, ಅವರು ಬಡವರು ಇದ್ರಂದ್ರೆ ಅವರಿಗೆ ಮನೆಗಳನ್ನು ಕೊಡೋದಿರ್ಬೋದು, ರಸ್ತೆಗಳ ಸುಧಾರಣೆ ಇರ್ಬೋದು, ಸ್ಲಮ್ಗಳ ಸ್ಲಮ್ಗಳಲ್ಲಿರುವಂತಹ ಜನರಿಗೆ ಅಭಿವೃದ್ಧಿ ಮಾಡಿಕೊಡುವಂತ ಕಾರ್ಯಗಳಿರ್ಬೋದು, ಅಧಿಕೃತ ಸ್ಲಮ್ ಅಂತೇಳಿ ಘೋಷಣೆ ಮಾಡಿ ಆ ಸ್ಲಮ್ಗಳಿಗೆ ಅನೇಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವುದಿರ್ಬೋದು, ಹಾಗೂ ಕೇವಲ ಹಿಂದುತ್ವವಾದಿಯಾಗಿ ಭಾಷಣ ಮಾತ್ರ ಮಾಡಲಿಲ್ಲ ಯತ್ನಾಳ್ರು. ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲಿ ಮೊದಲ ಬಾರಿ ವಿಜಯಪುರ ನಗರ ಶಾಸಕರಾಗ್ತಾರೆ, ಮುಂದೆ ಎರಡು ಬಾರಿ ಎಂ ಪಿ ಆಗ್ತಾರೆ. ಅದರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಕೇಂದ್ರದ ರಾಜ್ಯ ಜವಳಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವರಾಗಿ ಕೂಡ ಕಾರ್ಯ ಮಾಡ್ತಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದ ಒಂದು ವಿಚಾರವನ್ನು ನಾವು ಪರಿಗಣನೆಗೆ ತೆಗೆದುಕೊಂಡ್ರೆ, ದೇಶದ ಮೊದಲ ರಾಜಕಾರಣಿ ಸಾವಿರ ಗೋವುಗಳನ್ನು ಕಟುಕರಿಂದ ರಕ್ಷಣೆ ಮಾಡಿ ಇವತ್ತು ರಾಮನಗೌಡ ಪಾಟೀಲ್ ಯತ್ನಾಳ ಗೋಶಾಲೆಯನ್ನು ವಿಜಯಪುರ ಜಿಲ್ಲೆಯ ಕಗ್ಗೋಡ್ ಗ್ರಾಮದಲ್ಲಿ ನಿರ್ಮಾಣ ಮಾಡಿದರು. ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರನ್ನು ಏನು ಉಚ್ಚಾಟನೆ ಮಾಡ್ಲಿಕ್ಕೆ ಪ್ರಚೋದನೆ ಕೊಟ್ಟಿದ್ದಾರೆ, ಸುಳ್ಳು ಮಾಹಿತಿಯನ್ನು ಕೊಟ್ಟಿದಾರಲ್ಲ ಕೇಂದ್ರ ನಾಯಕರಿಗೆ, ನೀವು ಎಷ್ಟು ಗೋವುಗಳನ್ನು ಸಾಕಿದಿರಿ, ಎಷ್ಟು ಗೋವುಗಳನ್ನು ಕಟಕರಿಂದ ರಕ್ಷಣೆ ಮಾಡಿದಿರಿ, ಎಷ್ಟು ಸ್ಲಮ್ ನಿವಾಸಿಗಳಿಗೆ ಮನೆಯನ್ನು ಕೊಟ್ಟಿದ್ದೀರಿ, ಎಷ್ಟು ಅಭಿವೃದ್ಧಿಯನ್ನು ನಿಮ್ಮ ಜೀವನದಲ್ಲಿ ಮಾಡಿದಿರಿ ಅನ್ನೋ ಪ್ರಶ್ನೆಯನ್ನು ವಿಜಯಪುರ ಜನತೆಯಿಂದ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಜನತೆ ವತಿಯಿಂದ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಂಥ ಸಂದರ್ಭದಲ್ಲಿ ಒಬ್ಬ ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ಬಸನಗೌಡ ಪಾಟೀಲ್ ಯತ್ನಾಳ್ರ ಮೇಲಿಲ್ಲ. ತೊಂಬತ್ನಾಲ್ಕರಿಂದ ಇಲ್ಲಿವರೆಗೆ ನಾನು ಕೂಡ ಅವರ ಜೊತೆಯಲ್ಲಿದ್ದೀನಿ. ಮುಳವಾಡ ಏತ ನೀರಾವರಿ ಪ್ರಾರಂಭ ಆಯ್ತು, ಹೋರಾಟ ಮಾಡಿದ್ರು. ವಿಜಯಪುರ ನಗರದ ಗಾಂಧಿ ವೃತ್ತದಲ್ಲಿ ರೈತರಿಗೆ, ಸಾರ್ವಜನಿಕರಿಗಾಗಿ ನೀರಿಗೋಸ್ಕರ ಮುಳವಾಡ ಏತ ನೀರಾವರಿ ಆಗಬೇಕು ಅನ್ನೋಗೋಸ್ಕರ ಬೆನ್ನಿನ ಮೇಲೆ ಬಾಸುಂಡೆ ತಿಂದಂತ ವ್ಯಕ್ತಿ, ಪೊಲೀಸರ ಲಾಠಿ ತಿಂದಂತ ವ್ಯಕ್ತಿ ಬಸನಗೌಡ ಪಾಟೀಲ್ ಯತ್ನಾಳ್. ಅಂಥವ್ರನ್ನ ಇವತ್ತು ನೀವು ಒಂದು ಕುಟುಂಬ ರಾಜಕಾರಣಕ್ಕೋಸ್ಕರ, ಪಕ್ಷದಿಂದ ಒಂದು ಕುಟುಂಬದ ಒಂದು ಹಿತ ಕಾಯೋಗೋಸ್ಕರ ಭಾರತೀಯ ಜನತಾ ಪಾರ್ಟಿ ಇವತ್ತು ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡ್ತದಂದ್ರೆ ನಂಬಲಿಕ್ಕೆ ಆಗ್ತಾ ಇಲ್ಲ. ಇದು ನಮಗೆ ಅಚ್ಚರಿಯಾಗಿದೆ, ಅಷ್ಟೇ ನೋವು ಕೂಡ ಆಗಿದೆ. ಇದು ಕೇವಲ ರಾಘವ ಅಣ್ಣಿಗೇರಿಯ ಮಾತಲ್ಲ, ಇಲ್ಲಿ ಇದ್ದಂತ ಜನರನ್ನು ನೀವು ಮಾತಾಡಿಸಿ ನೋಡ್ರಿ. ಪಾಪ ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ಒಂದು ಸಾಮಾಜಿಕ ಜಾಲತಾಣಗಳ ಮುಖಾಂತರ ಕರೆ ಕೊಟ್ರೆ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಕೈಲೇ ಖರ್ಚು ಮಾಡಿ ಇವತ್ತು ಸಿದ್ದೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಬಂದಿದ್ದಾರೆ. ಮಾನ್ಯ ರಾಷ್ಟ್ರೀಯ ನಾಯಕರು ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರು, ಜೆ ಪಿ ನಡ್ಡಾ ಅವರು ದಯಮಾಡಿ ಇದನ್ನು ನೋಡ್ಬೇಕಂತ ಹೇಳಿ ನಾನು ಕೇಳ್ತೇನೆ. ಅದಕ್ಕೆ ನಾನು ಇಷ್ಟೇ ಆಗ್ರಹ ಮಾಡ್ತೀನಿ, ಭಿಕ್ಷೆ ಬಿಡೋಣಲ್ಲ ನಾನು ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ನಾಯಕರಲ್ಲಿ ಬಸನಗೌಡರನ್ನ ತಗೋರಿ ಅಂತ ಹೇಳಿ. ಏನಾದ್ರೂ ಭಾರತೀಯ ಜನತಾ ಪಾರ್ಟಿ ಅಸ್ತಿತ್ವ ಕರ್ನಾಟಕದಾಗ ಉಳಿಬೇಕಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಕರ್ನಾಟಕದ ರಾಜ್ಯ ಅಧ್ಯಕ್ಷ ಮಾಡ್ರಿ ಅಂತ ನಾನು ಆಗ್ರಹ ಮಾಡ್ತೀನಿ.
ವಿಜಯಪುರ ನಗರ ಮಂಡಲದಿಂದ ಮಾತಾಡ್ತಾ ಇದ್ದೀವಿ. ನಮಗೆ ಯಾರು ಲಂಚ ಗಿಂಚ ಯಾರು ಕೊಟ್ಟಿಲ್ಲ. ಅಕಸ್ಮಾತ್ ಆಗಿ ಯಾರೇ ಲಂಚ ಕೊಟ್ಟಿನಂತೇಳಿ ಹಿಂದ್ಗಡೆ ಹೊಯ್ಕೋತಿದಾರೆ ಯಾರೋ ಒಂದು ಕೆಲವು ಜನಗಳು ಕೆಲವು ಜನಗಳು ಹೊಯ್ಕೋತಿದಾರ ಅಂತೇಳಿ ನಾವು ಲಂಚ ಕೊಟ್ಟು ಬಂದಿಲ್ಲ. ನಾವು ಯಾರು ಎದಕ್ಕಾಗಿ ರೊಕ್ಕಕ್ಕೋಸ್ಕರನು ಬಂದಿಲ್ಲ, ಯಾವ ಬಿಜೆಪಿ ಸರ್ಕಾರಕ್ಕೋಸ್ಕರನು ಬಂದಿಲ್ಲ. ನಾವು ಬಸವನಗೌಡ ಯತ್ನಾಳ್ ಅವರು ಅವ್ರಿಗೋಸ್ಕರ ಬಂದಿದ್ದೀವಿ, ಅವ್ರಿಗೋಸ್ಕರ ಜೀವ ಕೊಡ್ತೀವಿ, ಅವ್ರಿಗೋಸ್ಕರ ಹೋರಾಡ್ತೀವಿ. ಯಡಿಯೂರಪ್ಪನವರೇ, ಈಗ ಇನ್ ಮುಂದೆ ನಿಮ್ದಿದೆ. ಯಡಿಯೂರಪ್ಪನವರೇ, ನಿಮ್ಗ ಎಲ್ಲಿದ್ರು ನಾವು ನಿಮ್ ಚಪ್ಪಲಿ ತಗೊಂಡು ನಿಮ್ ಚಪ್ಪಲಿ ಹಾರ ಹಾಕಿ ಹೊಡಿತೀವಿ. ಮ- ವಿಜೇಂದ್ರ ಅವರೇ, ವಿಜೇಂದ್ರನು ನಿಮ್ಗೂ ಕೂಡ ನಾವು ಚಪ್ಪಲಿ ಹಾರ ಹಾಕಿ ಬಿಜಾಪುರದಲ್ಲಿ ತಂದು ಹೊಡಿತೀವಿ ನಿಮ್ಗೆ. ಈಗ ನಮ್ಮ ಗೌಡ್ರು ಯತ್ನಾಳ್ ಗೌಡ್ರು ಹುಚ್ಚ.
ಉತ್ತರ ಕರ್ನಾಟಕದ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಎಲ್ಲ ಕಾರ್ಯಕರ್ತರು ವಾಹನದ ಮುಂದ್ಗಡೆ ಎಲ್ಲ ಸರ್ಕಲ್ ಸುತ್ತಮುತ್ತ ನಿಲ್ಲಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ದಯವಿಟ್ಟು ಎಲ್ಲ ಕಾರ್ಯಕರ್ತರು ಸರ್ಕಲ್ ರೌಂಡ್ ಎಲ್ಲ ಕಡೆ ನಿಂತುಕೊಳ್ಳಬೇಕು. ಧಿಕ್ಕಾರ ಧಿಕ್ಕಾರ, ವಿಜೇಂದ್ರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ವೇದಿಕೆ ಮೇಲೆ ಈ ವಾಹನವನ್ನೇ ನಾವು ವೇದಿಕೆ ಅಂತ ತಿಳ್ಕೋಬೇಕು. ಈ ವಾಹನದಲ್ಲಿ ನಿಂತಂತ ಎಲ್ಲ ಮಹಿಳೆಯರು ಕೆಳಗಿಳಿಬೇಕು. ಮಾತಾಡುವಂತ ಮಹನೀಯರು, ಅತಿಥಿಗಳು, ಈ ಸಭೆಯನ್ನು ಉದ್ದೇಶಿಸಿ ಮಾತಾಡುವಂತ ಮಹಿಳೆಯರು ಮಾತ್ರ ವೇದಿಕೆ ಮೇಲೆ ನಿಲ್ಬೇಕಂತ ವಿನಂತಿಸ್ತಾ ಇದ್ದೇನೆ. ಸ್ವಲ್ಪ ದಯಮಾಡಿ ಎಲ್ಲ ನನ್ನ ಹಿಂದೂ ಸಹೋದರ ಸಹೋದರಿಯರು ಶಾಂತತೆಯನ್ನು ಕಾಪಾಡಬೇಕು. ಬೋಲೋ ಭಾರತ್ ಮಾತಾ ಕಿ. ಎರಡು ಕೈ ಮೇಲೆ ಎತ್ತಿ ಹೇಳ್ಬೇಕಾ? ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ. ಕರ್ನಾಟಕದ ಯೋಗಿ ಆದಿತ್ಯನಾಥ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಕರ್ನಾಟಕದ ಯೋಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಕರ್ನಾಟಕದ ಯೋಗಿ ಆದಿತ್ಯನಾಥ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಬೋಲೋ ಭಾರತ್ ಮಾತಾ ಕಿ, ಮಾತಾ ಕಿ. ದಯಮಾಡಿ ಅಲ್ಲೆಲ್ಲ ಮಾಧ್ಯಮ ಸ್ನೇಹಿತರಿಗೆ ಅವಕಾಶ ಮಾಡಿಕೊಡ್ಬೇಕು. ಆ ಪ್ರತಿಕೃತಿ ದಹನದ ನಂತರ ಪ್ರತಿಕೃತಿ ದಹನ ಮಾಡ್ಲಿಕ್ಕೆ ದಯಮಾಡಿ ಎಲ್ಲ ನಮ್ಮ ರಾಷ್ಟ್ರಭಕ್ತ ಹಿಂದೂ ಸಹೋದರರು, ಅದು ಪ್ರತಿಕೃತಿ ದಹನ ಮುಗಿದಿದೆ. ಎಲ್ಲರೂ ಈ ಕಡೆ ಸ್ವಲ್ಪ ಈ ಕಡೆ ಮಾಡಬೇಕು. ಮಾಧ್ಯಮದವರಿಗೆ ಎಲ್ಲ ಚಿತ್ರೀಕರಣ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಿಮ್ಮ ಸಿಟ್ಟು ಗೊತ್ತಾಗ್ತಾ ಇದೆ, ನಿಮ್ಮಲ್ಲಿರುವ ಕಿಚ್ಚು ಗೊತ್ತಾಗ್ತಾ ಇದೆ, ಎಷ್ಟೊಂದು ಆಕ್ರೋಶ ಭರಿತರಾಗಿದ್ದೀರಿ ಅಂತ ಹೇಳಿ.